ನಮಸ್ಕಾರ ಎಲ್ರಿಗೂ, ಮೈ ಕಿಚನ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಬೆಳಗ್ಗೆ ನಾಷ್ಟಕ್ಕಿರಲಿ, ಮಧ್ಯಾಹ್ನ ಊಟಕ್ಕಿರಲಿ, ರಾತ್ರಿ ಊಟಕ್ಕಿರಲಿ, ಚಪಾತಿ ಯಾವತ್ತೂ ನಮಗೆ ಬೋರೇ ಆಗಲ್ಲ. ಸೊ ಚಪಾತಿಯಲ್ಲಿ ನಾವು ಯಾವಾಗಲೂ ಒಂದೇ ಥರ ತಿಂದು ಬೋರ್ ಆದರೆ ನಾವು ಈ ಥರ ಪಾಲಕ್ ಚಪಾತಿ ಕೂಡ ಮಾಡಿ ತಿನ್ಬೋದು. ಇವತ್ತಿನ ಪಾಲಕ್ ಚಪಾತಿಯಲ್ಲಿ ಏನು ವಿಶೇಷ ಅಂದರೆ, ನೀವು ನೋಡ್ಬೋದು, ನಾನಿಲ್ಲಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಲೇಯರ್ ಆಗಿದೆ. ಸೊ ಈ ಥರ ಯುನೀಕ್ ಚಪಾತಿ ನೀವು ಟ್ರೈ ಮಾಡಬೇಕು ಅಂತ ಅಂದರೆ ನನ್ನ ವೀಡಿಯೋನ ಪೂರ್ತಿಯಾಗಿ ನೋಡಬೇಕು. ಮತ್ತೆ ಯಾಕೆ ತಡ ಮಾಡೋದು, ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಸೊ ನಾನಿಲ್ಲಿ ಪಾಲಕ್ನ ಚೆನ್ನಾಗಿ ತೊಳೆದು ಕ್ಲೀನಾಗಿ ಇಟ್ಕೊಂಡಿದ್ದೀನಿ. ಈಗ ನಾನು ಫಸ್ಟ್ ನೀರನ್ನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ನೀರಿಗೆ ಅರ್ಧ ಸ್ಪೂನಷ್ಟು ಉಪ್ಪು, ಒಂದು ಸ್ಪೂನಷ್ಟು ಸಕ್ಕರೆ. ಇದು ನೀರು ಚೆನ್ನಾಗಿ ಬಿಸಿಯಾಗಿ ಕುದಿ ಬರಬೇಕಾದ್ರೆ ನಾವು ತೊಳೆದಿಟ್ಟಿರೋ ಪಾಲಕ್ನ ಹಾಕ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಹಾಕ್ಕೊಳ್ಬೇಕು ಅಷ್ಟೇ. ಹಾಕಿದ ನಂತರ ತೆಗೆದುಬಿಡಿ. ತೆಗೆದುಬಿಟ್ಟು ತಕ್ಷಣ ನೀವು ತಣ್ಣಗಿರೋ ನೀರಿಗೆ ಹಾಕ್ಕೊಳ್ಬೇಕು. ಸೊ ಐಸ್ ನೀರು ಹಾಕಿದ್ರೂ ಓಕೆ, ಇಲ್ಲಾಂದರೆ ನಾರ್ಮಲ್ ಟೆಂಪ್ರೇಚರ್ ಇರೋ ನೀರು ಹಾಕಿದ್ರೂ ಓಕೆ. ತುಂಬ ಜನಕ್ಕೆ ಇದು ಗೊತ್ತಿಲ್ಲ, ಪಾಲಕ್ ಓವರ್ ಕುಕ್ ಆದರೆ ಅದರಲ್ಲಿ ಬಿಟರ್ನೆಸ್ ಬರುತ್ತೆ. ಸೊ ಆ ಕಹಿನ ನಾವು ತೆಗಿಲಿಕ್ಕೋಸ್ಕರನೇ ನಾವು ಜಾಸ್ತಿ ಕುಕ್ ಮಾಡ್ತಾ ಇಲ್ಲ. ಸೊ ಬಿಸಿ ಬಿಸಿ ನೀರಿಗೆ ನಾವು ಅದನ್ನು ಅಂದರೆ ಸೊಪ್ಪನ್ನ ಹಾಕಿದ ತಕ್ಷಣ ಅದು ಹೇಗೋ ಒಂದು ಟೂ ಟು ತ್ರೀ ಮಿನಿಟ್ಸ್ ಒಳಗಡೆ ಕುಕ್ ಆಗಿಬಿಡುತ್ತೆ. ಮತ್ತು ನಮಗೆ ಇನ್ನೂ ಪ್ರೋಸೆಸ್ಸಿಗೆ ತುಂಬ ಬೇಕಲ್ಲ, ಸೊ ಇದನ್ನು ಮುಂದೆ ನೆಕ್ಸ್ಟ್ ನಮಗೆ ಕುಕ್ ಮಾಡ್ಲಿಕ್ಕೆ ಬೇಕಾಗುತ್ತೆ ಅಂತ ನಾನು ತೆಗೆದಿದ್ದೀನಿ. ನೀವು ನೋಡ್ಬೋದು, ನಾನು ಜಾಸ್ತಿ ಏನು ಕುಕ್ ಮಾಡಿಲ್ಲ. ಅದು ನೀರಿಗೆ ಹಾಕಿ ಇದು ತೆಗಿಬೇಕಾದ್ರೇ ನೋಡಿ ಫುಲ್ ಎಲ್ಲ ಅದು ಅಷ್ಟು ಸಾಫ್ಟ್ ಆಗಿಬಿಟ್ಟಿದೆ. ಸೊ ಜಾಸ್ತಿ ಕುಕ್ ಮಾಡಬೇಡಿ, ಇಲ್ಲಾಂದರೆ ಚಪಾತಿ ಕೂಡ ಬಿಟರ್ ಆಗುತ್ತೆ. ಈಗ ನಾನು ಇದು ನೀರಿಗೆ ಹಾಕಿದ ನಂತರ ಇದರಲ್ಲಿರೋ ಸೊಪ್ಪನ್ನ ಮತ್ತು ದಂಟನ್ನ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ದಂಟನ್ನ ನಾನು ರುಬ್ಬಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸೊಪ್ಪನ್ನ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಹಾಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ರೂ ನಡೆಯುತ್ತೆ. ದಂಟು ತಿನ್ನಬೇಕು, ಪಾಲಕಲ್ಲಿ ಎಲ್ಲನೂ ತಿನ್ನಬೇಕು. ಪಾಲಕ್ ಅಂತಲೇ ಅಲ್ಲ, ಎಲ್ಲಿ ಯಾವುದೇ ಸೊಪ್ಪಾದ್ರೂ ಅದು ಎಲ್ಲ ತಿನ್ನಬೇಕು. ನಾನಿಲ್ಲಿ ಪಾಲಕ್ ದಂಟು ಜೊತೆ ರುಬ್ಕೊಳ್ಲಿಕ್ಕೆ ಒಂದು ಎರಡರಿಂದ ಮೂರು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಹಾಗೂ ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಅಷ್ಟು ಹಾಕಿ ರುಬ್ಕೊಳ್ತಿದ್ದೀನಿ. ರುಬ್ಕೊಂಡಾದ್ಮೇಲೆ ನಾನಿಲ್ಲಿ ಎರಡು ಕಪ್ಪಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ಹಾಗೂ ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಮತ್ತು ನಾನು ಅದೇನು ಕಟ್ ಮಾಡ್ಕೊಂಡಿದ್ದೀನಲ್ಲ ಪಾಲಕ್ಕು, ಅದನ್ನು ನಾನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಈಗ ರುಚಿಗೆ ತಕ್ಕಷ್ಟು ಮತ್ತು ಉಪ್ಪು ಹಾಗೂ ಸ್ವಲ್ಪ ಎಣ್ಣೆ ಹಾಗೂ ನಾನು ರುಬ್ಕೊಂಡಿರೋ ಎಲ್ಲ ಇಂಗ್ರೀಡಿಯೆಂಟ್ಸ್ನ ನಾನು ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಯಾಕಂದರೆ ಪಾಲಕಲ್ಲಿ ಆಲ್ರೆಡಿ ನೀರಿರುತ್ತೆ. ಈಗ ಫುಲ್ ಕಲಸಿ ಆದಮೇಲೆ, ಡೋ ಫುಲ್ ರೆಡಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಕಲಿಸ್ಬೇಕು.
ಒಂದು ಪ್ಲೇಟ್ ಕ್ಲೋಸ್ ಮಾಡಿಬಿಟ್ಟು ಟ್ವೆಂಟಿ ಮಿನಿಟ್ಸ್ ಇಟ್ಕೊಳ್ಳಿ. ಸೊ ಆಫ್ಟರ್ ಟ್ವೆಂಟಿ ಮಿನಿಟ್ಸ್ ಈ ವಿಡಿಯೋ ನೀವು ನೋಡ್ತಾ ಇರೋದು. ಈಗ ಮತ್ತೆ ಒಂಚೂರು ಕಲಿಸ್ಕೊಂಡು ಇದು ಸಿಲಿಂಡ್ರಿಕಲ್ ಶೇಪಲ್ಲಿ ಮಾಡಿಬಿಟ್ಟು ಸಣ್ಣ ಸಣ್ಣದಾಗಿ ಬಾಲ್ ಮಾಡ್ಕೊಬೇಕು, ಬಾಲ್ ಶೇಪಲ್ಲಿ. ಆಗ ನಮಗೆ ಲಟ್ಸ್ಲಿಕ್ಕೆ ಸುಲಭ ಆಗುತ್ತೆ. ಸೊ ನೋಡಿ, ಈ ಥರ ಪಾಲಕಲ್ಲಿ ತುಂಬ ನ್ಯೂಟ್ರಿಷನ್ಸ್ ಇರುತ್ತೆ. ಸೊ ಯಾರಾದರೂ ಈ ಥರ ವೆಜಿಟೇಬಲ್ಸು, ಸೊಪ್ಪು ಈ ಥರ ತಿನ್ನಲ್ಲ ಅಂದರೆ ಈ ಥರ ಎಲ್ಲ ಮಾಡಿಬಿಟ್ಟು ಅವ್ರಿಗೆ ತಿನ್ನಿಸ್ಬೋದು. ಈಗ ನಾನು ಫಸ್ಟು ಈ ಥರ ಬಾಲ್ ಮಾಡಿಕೊಂಡು ಈ ಥರ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಲಟ್ನೆ ಮಾಡಬೇಕಾದ್ರೆ ಯಾವ ಥರ ಆದರೂ ಮಾಡಿ, ರೌಂಡ್ ಶೇಪಲ್ಲೇ ನಿಮಗೆ ಬರಬೇಕಂತ ಇಲ್ಲ. ನಾನು ಲಟ್ಸಿದ್ದು ಫಸ್ಟ್ ನೋಡಿದ್ದು ರೌಂಡ್ ಶೇಪಲ್ಲಿ ಬರಲೇ ಇಲ್ಲ. ಬಟ್ ಒಂದು ಮೇಕ್ ಶ್ಯೂರ್ ಮಾಡಿ, ಅದು ಸೈಡ್ಸ್ ಎಲ್ಲ ಅದು ಸ್ವಲ್ಪ ಫ್ಲ್ಯಾಟ್ ಆಗಬೇಕು, ದಪ್ಪ ದಪ್ಪ ಇರಬಾರ್ದು. ಸೊ ನಾವು ಇವಾಗ ಲೇಯರ್ ಯೂಸ್ ಮಾಡ್ತಾ ಇದ್ದೀವಲ್ಲ, ಹಾಗಾಗಿ ಅದು ಸೈಡ್ಸ್ ಎಲ್ಲ ಸ್ವಲ್ಪ ದಪ್ಪ ಇದ್ದರೆ ನಮಗೆ ಅದು ನೆಕ್ಸ್ಟ್ ಲೇಯರ್ ಮಾಡಲಿಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೇ ನಾನು ಸೈಡ್ಸ್ನ ತುಂಬ ಕಾನ್ಸಂಟ್ರೇಟ್ ಮಾಡಿಬಿಟ್ಟು ಸೈಡ್ಸ್ನ ಫಸ್ಟು ನಾನು ಫ್ಲ್ಯಾಟಾಗಿ ಲಟ್ನೆ ಮಾಡ್ತಾ ಇರೋದು. ಇಷ್ಟು ಸಾಕು ಅನಿಸುತ್ತೆ. ಈಗ ನಾವು ಇದನ್ನು ಲೇಯರ್ಗೆ ಫೋಲ್ಡ್ ಮಾಡ್ಕೊಳ್ಳೋಣ. ಸೊ ಲೇಯರಿಗೆ ಫೋಲ್ಡ್ ಮಾಡ್ಕೊಳಕ್ಕೆ ನಾನು ಯಾವ ಥರ ಫೋಲ್ಡ್ ಮಾಡ್ಕೊತೀನಿ ನೀವು ಅದೇ ಥರ ಫೋಲ್ಡ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನಾನು ಫಸ್ಟು ಒಂದು ಸೈಡು ನಾನು ಈ ಕಡೆ ಇಲ್ಲಿ ಫೋಲ್ಡ್ ಮಾಡಿಕೊಂಡು ನಾನಿಲ್ಲಿ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ನೀವು ಕೂಡ ತುಪ್ಪನೇ ಹಾಕ್ಕೊಳ್ಳಿ, ಎಣ್ಣೆ ಹಾಕಬೇಡಿ, ತುಪ್ಪನೇ ಹಾಕಿ, ಟೇಸ್ಟ್ ಸಖತ್ತಾಗಿರುತ್ತೆ. ಸೊ ಫಸ್ಟ್ ಆ ಕಾರ್ನರ್ ಒಂದು ಫೋಲ್ಡು, ನೆಕ್ಸ್ಟು ಈ ಸೈಡು ಮತ್ತೆ ಫೋಲ್ಡ್ ಮಾಡಿಕೊಂಡು ಮತ್ತೆ ತುಪ್ಪ ಹಾಕ್ಕೊಂಡು ನೆಕ್ಸ್ಟು ಈ ಕಡೆ ಕಾರ್ನರು ಒಂದು ಸೈಡು ಮತ್ತೆ ಫೋಲ್ಡ್ ಮಾಡಿ ಆ ಕಾರ್ನರ್ಗೂ ತುಪ್ಪ ಹಾಕಬೇಕು. ಸೊ ತುಪ್ಪ ಹಾಕೋದ್ರಿಂದ ಲೇಯರ್ಗೆ ಏನು ಎಫೆಕ್ಟ್ ಇಲ್ಲ. ಲೇಯರ್ ಈ ಥರ ಫೋಲ್ಡ್ ಮಾಡಿದ್ರೆ ಲೇಯರ್ ವೈಸ್ ಬರುತ್ತೆ, ಬಟ್ ತುಪ್ಪ ಹಾಕಿದ್ರೆ ಟೇಸ್ಟ್ ಸಖತ್ತಾಗಿರುತ್ತೆ. ಇದನ್ನು ಟ್ರೈ ಮಾಡಿ, ನೀವು ಟ್ರೈ ಮಾಡಿಲ್ಲ ಅನ್ನೋರು. ಸೊ ಈಗ ನಾನು ಮತ್ತೆ ಹಿಟ್ಟಿಗೆ ಡಿಪ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ನಿಧಾನಕ್ಕೆ ಲಟ್ಟಿಸ್ಬೇಕು. ನೋಡಿ, ಎರಡು ಸೈಡೂ ಈ ಥರ. ಓಕೆ, ನೀವು ಇಲ್ಲೇ ನೋಡ್ಬೋದು ಎಷ್ಟು ಲೇಯರ್ ಲೇಯರಾಗಿ ಕಾಣ್ತಾ ಇದೆ. ಈಗ ನಾವು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ಚಪಾತಿಗೆ ಬೇಕಾದರೆ ನೀವು ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಬೋದು. ಬಟ್ ಎಲ್ಲನೂ ತುಪ್ಪನೇ ಹಾಕ್ತಾ ಇದ್ದೀರಾ ಅಂದರೆ ಇಲ್ಲಿ ಯಾಕೆ ಕಂಜೂಸಿ ಮಾಡ್ತೀರಾ ಅಲ್ವಾ? ಇಲ್ಲೂ ಸ್ವಲ್ಪ ತುಪ್ಪ ಹಾಕ್ಬಿಡಿ.
ಚೆನ್ನಾಗಿ ಫ್ರೈ ಆಗಬೇಕು, ಯಾಕಂದರೆ ಇದು ತ್ರೀ ಫ್ಲೂ ಫೋರ್ ಲೇಯರ್ಸ್ ಇರೋದ್ರಿಂದ ಖಾಲಿ ಬರೀ ಒಂದು ಸೈಡ್ ಫ್ರೈ ಆಗಿಬಿಟ್ಟು ಮತ್ತೆ ಜಸ್ಟ್ ಅದು ಒಂಚೂರು ಬ್ರೌನ್ ಆಗಿದ ತಕ್ಷಣ ತೆಗೆಯೋದಲ್ಲ, ಯಾಕಂದರೆ ಒಳಗಡೆ ಫುಲ್ಲು ಇಟ್ಟಿಟ್ಟಂಗೆ ಇದ್ಬಿಡುತ್ತೆ. ಅದಕ್ಕೇ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಚೆನ್ನಾಗೆಲ್ಲ ಸೈಡ್ಸ್ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೀವು ಯಾರಾದರೂ ಇದು ಡಯಟ್ ಫುಡ್ಡಲ್ಲಿ ನೀವು ಏನಾದರೂ ಪಾಲಕ್ ಚಪಾತಿ ಮಾಡಬೇಕು ಅನ್ನೋರು ನೀವು ತುಪ್ಪನ ಸ್ಕಿಪ್ ಮಾಡ್ಬೋದು. ಸೊ ತುಪ್ಪ ಹಾಕಿದ್ರೆ ಟೇಸ್ಟ್ ಬರುತ್ತೆ ಲೈಕ್, ಬಟ್ ಡಯಟಲ್ಲಿದ್ದು ನೀವು ವೆಯ್ಟ್ ಲಾಸ್ಗೆ ಇದಕ್ಕೆಲ್ಲ ನೀವು ಈ ಥರ ರೆಸಿಪಿ ಟ್ರೈ ಮಾಡೋದಾದರೆ ಇದು ವೆಯ್ಟ್ ಲಾಸ್ಗೂ ಕೂಡ ಯೂಸ್ ಆಗುತ್ತೆ. ಬಟ್ ಇದಕ್ಕೆ ತುಪ್ಪ ಏನು ಹಾಕೋ ನೆಸೆಸಿಟಿ ಇರಲ್ಲ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಬೋದು, ಇಲ್ಲ ಎಣ್ಣೆನೇ ಬೇಡ ಅಂದರೆ ನೀವು ಅದನ್ನು ಕೂಡ ಸ್ಕಿಪ್ ಮಾಡ್ಕೊಬೋದು. ಟೇಸ್ಟಿಗೆ ಏನೂ ಪ್ರಾಬ್ಲಮ್ ಇಲ್ಲ, ಟೇಸ್ಟ್ ಆ್ಯಸ್ it is ನೀವು ಹೇಗೆ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ತುಪ್ಪ ಹಾಕಿದ್ರೆ ಇನ್ನೂ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಷ್ಟೇ. ಚಪಾತಿ ಫುಲ್ ಫ್ರೈ ಆದರೆ chapati is ready to serve. ಇದಕ್ಕೆ ಸೈಡ್ ಡಿಶ್ ಬೇಕು ಅಂತಲೇ ಇಲ್ಲ, ಯಾಕಂದರೆ ಇದರಲ್ಲಿ ತುಪ್ಪ ಅಷ್ಟಿದೆ, ನಿಮಗೆ ಬೇರೆ ಸೈಡ್ ಏನು ಬೇಕಂತಲೂ ಅನಿಸಲ್ಲ. ಆ ಥರ ಏನಾದರೂ ಬೇಕಂದರೆ ಪಲ್ಯ ಅಂತೂ ಬೇಡವೇ ಬೇಡ, ಸ್ವಲ್ಪ ನೀವು ತುಪ್ಪ ಜೊತೆನೇ ತಿನ್ಬೋದು, ಚೆನ್ನಾಗಿರುತ್ತೆ. ಸೊ ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಅಂತ ನನಗೆ ಹೇಗೆ ಗೊತ್ತಾಗಬೇಕು ಹೇಳಿ? ನನಗೆ ಗೊತ್ತಾಗಬೇಕಂದ್ರೆ ನೀವು ವೀಡಿಯೋನ ಲೈಕ್ ಮಾಡಬೇಕು ತಾನೇ. ವಿಡಿಯೋನ ಲೈಕ್ ಮಾಡಿ, ನೀವು ಕೂಡ ಟ್ರೈ ಮಾಡಿದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you. See you in the next video. Till then, bye.